ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ. ಮುರಳಿಯ ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಶಿವತಂದೆಯ ವಾಣಿ ರಿವೈಸ್ ಕೋರ್ಸ್ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೊಂದು. ಓಂ ನಮಃ ಶಿವಾಯ. ಈಗ ತಂದೆಯ ಪಾತ್ರ ಸಮಾಪ್ತಿಯಾಗಿ ಮಹಾಕಾಲನ ಪಾತ್ರ ಪ್ರಾರಂಭವಾಗಲಿದೆ. ಮಕ್ಕಳಿಗೆ ಸದಾ ಜೊತೆಯನ್ನು ಕೊಡುವಂತಹ, ಬೆನ್ನೆಲುಬಾಗಿ ನಿಶ್ಚಿಂತ ಚಕ್ರವರ್ತಿಗಳನ್ನಾಗಿ ಮಾಡುವಂತಹ, ಸದಾ ಸೇವಾದಾರಿಯಾಗಿ ದೇಹಾಭಿಮಾನವನ್ನು ಸಮಾಪ್ತಿ ಮಾಡುವ ಶಿಕ್ಷಣವನ್ನು ಕೊಡುವಂತಹ, ಸದಾ ಆತ್ಮನಿರೀಕ್ಷಣೆಯನ್ನು ಮಾಡಿ ಸ್ವಪರಿವರ್ತನೆ ಮಾಡುವಂತಹ ಸೂಚನೆಯನ್ನು ಕೊಡುತ್ತಾ ಪರಮಶಿಕ್ಷಕ ಶಿವತಂದೆ ಮಾತನಾಡುತ್ತಿದ್ದಾರೆ. ಒಳ್ಳೆಯದು. ಇಂದು ಖುಷಿಯ ದಿನ ಆಗಿದೆಯಲ್ಲವೇ? ಎಲ್ಲ ಅದೃಷ್ಟಶಾಲಿಗಳು, ತಂದೆಯ ಅತಿ ಪ್ರೀತಿಯ ಮಕ್ಕಳು ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಿ. ಇಂದು ಯಾವ ದಿನವಾಗಿದೆ? ಈ ದಿನಕ್ಕೆ ಯಾವ ಶಿಕ್ಷಣ ಇದೆ? ಏನು ಇದೆ? ಅಚಾನಕ್ ಎವರ್ ರೆಡಿ. ಅಚಾನಕ್ಕಾಗಿ ಏನು ಬೇಕಾದರೂ ಆಗಬಹುದು. ತಂದೆಯು ಸಂದೇಶ ಕೊಡಬಹುದು. ಆದರೂ ಸಹ ನೋಡಿ, ತಂದೆ ಸಮಯವನ್ನು ಕೊಟ್ಟಿದ್ದಾರೆ ಅಲ್ಲವೇ? ಪ್ರತಿಯೊಬ್ಬ ಮಕ್ಕಳಿಗೂ ಸಮಯ ಸಿಗುತ್ತದೆ. ಇದೇ ಪ್ರೀತಿಯ ಚಿಹ್ನೆಯಾಗಿದೆ. ಎಲ್ಲರೂ ಖುಷಿಯಾಗಿದ್ದೀರಾ? ಖುಷಿಯಂತೂ ಇದೆ, ಆದರೆ ಖುಷಿಯ ಜೊತೆ ಜೊತೆಗೆ ಭಾಗ್ಯಶಾಲಿಗಳೂ ಸಹ ಆಗಿದ್ದೀರಿ. ಎಷ್ಟು ಭಾಗ್ಯಶಾಲಿಗಳು ಆಗಿದ್ದೀರಿ? ಒಳ್ಳೆಯದು. ಇಂದು ತಂದೆ ಎಲ್ಲರೊಂದಿಗೆ ಮಿಲನ ಮಾಡುವುದಕ್ಕಾಗಿ ಬಂದಿದ್ದಾರೆ. ಇಂದು ತಂದೆ ತನ್ನ ಮಕ್ಕಳನ್ನು ಪ್ರೀತಿ ಮಾಡಲು ಬಂದಿದ್ದಾರೆ. ಪ್ರೀತಿಯ ಸಾಗರ ಏನು ತೆಗೆದುಕೊಂಡು ಬಂದಿದ್ದಾರೆ? ಪ್ರೀತಿಯ ಗಂಗೆಯನ್ನು ತೆಗೆದುಕೊಂಡು ಬಂದಿದ್ದಾರೆ. ಈ ಪ್ರೀತಿಯ ಗಂಗೆಯಲ್ಲಿ ಎಲ್ಲ ಮಕ್ಕಳು ಮುಳುಗುತ್ತೀರಿ. ಒಂದು ವೇಳೆ ತಂದೆ ಮಕ್ಕಳಿಗೆ ಕೇಳಿದರೆ, ಮಕ್ಕಳು ಎಲ್ಲರಿಗಿಂತ ಜಾಸ್ತಿ ಯಾರನ್ನು ಪ್ರೀತಿ ಮಾಡುತ್ತೀರಿ? ಮೊದಲ ಸಲ ದೇಹಧಾರಿಗಳನ್ನು ಹುಡುಕುತ್ತೀರಿ. ಯಾರನ್ನು ಎಲ್ಲರಿಗಿಂತ ಜಾಸ್ತಿ ಪ್ರೀತಿ ಮಾಡುತ್ತೇವೆ? ಯಾರು? ತಂದೆಗೆ ಹೇಳುತ್ತಾರೆ, ಬಾಬಾ ನಾವು ನಿಮ್ಮನ್ನೇ ಬಹಳ ಪ್ರೀತಿ ಮಾಡುತ್ತೇವೆ, ನಿಮ್ಮ ನಂತರ ಇವರನ್ನು ಪ್ರೀತಿ ಮಾಡುತ್ತೇವೆ, ನಮಗೆ ಇವರ ಜೊತೆಗೆ ಸಂಬಂಧ ಇದೆಯಲ್ಲವೇ ಎಂದು ಹೇಳುತ್ತಾರೆ. ಮಕ್ಕಳು ಯಾರನ್ನು ಎಷ್ಟು ಪ್ರೀತಿ ಮಾಡುತ್ತೀರಿ ಎಂದು ಕೇಳುತ್ತಿಲ್ಲ, ಆದರೆ ಎಲ್ಲರಿಗಿಂತ ಜಾಸ್ತಿ ಯಾರನ್ನು ಪ್ರೀತಿ ಮಾಡುತ್ತೀರಿ ಎಂದು ಕೇಳಿದಾಗ ಇಂದು ಎಲ್ಲ ಮಕ್ಕಳು ಬಿಂದುವಾಗಿ ಕುಳಿತಿದ್ದೀರಿ. ಬಿಂದು ಅಂದರೆ ಏನು? ಬಿಂದು ಆತ್ಮ ಬಿಂದು, ಆತ್ಮನ ತಂದೆ ಬಿಂದು. ಮತ್ತು ಈ ವಿಶ್ವದಲ್ಲಿ ಏನು ಇದೆ?
ಅದೂ ಸಹ ಬಿಂದು ಆಗಿದೆಯಲ್ಲವೇ? ಅಂದ ಮೇಲೆ ಯಾಕೆ ಇಷ್ಟೊಂದು ದೀರ್ಘವಾಗಿ ಯೋಚಿಸಬೇಕು? ಎಲ್ಲೆಲ್ಲಿ ಮಕ್ಕಳು ಕುಳಿತಿದ್ದಾರೆ ಅವರು ಏನು ಯೋಚನೆ ಮಾಡುತ್ತಿದ್ದಾರೆ? ಬಾಬಾ ನಾವು ಬರಬಹುದಾ? ಬಾಬಾ ಏನು ಹೇಳುತ್ತಾರೆ? ತಾವು ಶರೀರದಿಂದ ಬರುತ್ತೀರಿ, ಆದರೆ ತಂದೆ ಪ್ರತಿದಿನ ಬರುತ್ತಾರೆ. ಮಿಲನ ಮಾಡುವ ಲಗನ್ ಇದೆ. ಆದರೆ ತಂದೆ ಏನು ಹೇಳುತ್ತಾರೆ? ಮಕ್ಕಳು ತಂದೆಯನ್ನು ಎಷ್ಟು ನೆನಪು ಮಾಡುತ್ತೀರಿ? ಎಷ್ಟು ನೆನಪು ಮಾಡುತ್ತೀರಿ? ತಂದೆಯ ಹತ್ತಿರ ಬರುವ ಖುಷಿ ಇದೆ. ಆದರೆ ಚಾರ್ಟ್ ಕೇಳಿದಾಗ ಕೆಲವು ಕೆಲವು ಮಕ್ಕಳು ತಂದೆಯ ಮಾತನ್ನು ತೇಲಿಸಿಬಿಡುತ್ತಾರೆ. ಹೇಳುತ್ತಾರೆ, ಬಾಬಾ ನಾವು ನಿಮ್ಮನ್ನು ಬಹಳ ನೆನಪು ಮಾಡುತ್ತೇವೆ. ಅದಕ್ಕೆ ತಂದೆ ಏನು ಹೇಳುತ್ತಾರೆ? ಎಷ್ಟು ನೀವು ತಂದೆಯನ್ನು ನೆನಪು ಮಾಡುತ್ತೀರಿ, ತಂದೆಯೂ ಸಹ ಅಷ್ಟೇ ನಿಮ್ಮನ್ನು ನೆನಪು ಮಾಡುತ್ತಾರೆ. ಸಮಯ ಕಡಿಮೆ ಇದೆ. ಕೆಲವು ಮಕ್ಕಳು ಹೇಳುತ್ತಾರೆ, ನಮ್ಮ ಪುರುಷಾರ್ಥ ನಿಮ್ಮ ಜೊತೆಗೆ ಇದ್ದಾಗ ವೃದ್ಧಿಯಾಗುತ್ತದೆ. ಬಹಳಷ್ಟು ಮಕ್ಕಳ ಪ್ರಶ್ನೆ ಇದೇ ಬರುತ್ತದೆ ಅಲ್ಲವೇ? ಏನು ಹೇಳುತ್ತಾರೆ? ಬಾಬಾ ನಮ್ಮ ಪುರುಷಾರ್ಥ ನಿಮ್ಮ ಜೊತೆಗೆ ಇದ್ದಾಗ ವೃದ್ಧಿಯಾಗುತ್ತದೆ, ಏಕೆಂದರೆ ನಿಮ್ಮಿಂದ ಸಹಯೋಗ ಸಿಗುತ್ತದೆ. ತಂದೆ ಏನು ಹೇಳುತ್ತಾರೆ? ಜಾಸ್ತಿ ನೆನಪು ಯಾರು ಮಾಡುತ್ತಾರೆ? ಯಾರು ದೂರದಲ್ಲಿ ಕುಳಿತಿದ್ದಾರೆ ಅವರು ಜಾಸ್ತಿ ನೆನಪು ಮಾಡುತ್ತಾರೆ. ಯಾರ್ಯಾರಿಗೆ ಜಾಸ್ತಿ ಪ್ರೀತಿ ಕೊಡಬೇಕು? ಯಾರು ದೂರದಲ್ಲಿ ಕುಳಿತು ತಂದೆಯನ್ನು ನೆನಪು ಮಾಡುತ್ತಾರೆ, ಯಾರು ದೂರದಲ್ಲಿ ಕುಳಿತು ತಂದೆಯ ನೆನಪಿನಲ್ಲಿ ಕಣ್ಣೀರನ್ನು ಸುರಿಸುತ್ತಾರೆ ಅವರಿಗೆ ತಂದೆ ಪ್ರತಿಯೊಬ್ಬ ಮಕ್ಕಳನ್ನು ನೆನಪು ಮಾಡುತ್ತಾರೆ ಅಲ್ಲವೇ? ತಂದೆ ತಂದೆಯಾಗಿ ಎಲ್ಲರನ್ನೂ ನೋಡುತ್ತಿರುತ್ತಾರೆ. ಎಲ್ಲೇ ಕುಳಿತಿದ್ದರೂ ಅವರೆಲ್ಲರನ್ನು ನೋಡುತ್ತಿದ್ದಾರಲ್ಲವೇ? ಯಾಕೆ ನೋಡುತ್ತಾರೆ? ಏಕೆಂದರೆ ತಂದೆಗೆ ಈಗ ಗೊತ್ತಿದೆ, ಈ ಮಕ್ಕಳನ್ನು ಮುಂದಿನ ಕಲ್ಪದಲ್ಲಿಯೇ ನಾನು ನೋಡುತ್ತೇನೆ. ಏಕೆಂದರೆ ತಂದೆಯ ಪಾತ್ರ ಸಂಪೂರ್ಣ ಆಗಲಿದೆ. ತಂದೆ ಸೂಕ್ಷ್ಮದಲ್ಲಿ ಪ್ರತಿಯೊಂದು ಮಕ್ಕಳನ್ನು ಅಪ್ಪಿಕೊಂಡು ದೃಷ್ಟಿ ಕೊಟ್ಟು ಎಲ್ಲರಿಂದ ವಿದಾಯಿ ತೆಗೆದುಕೊಳ್ಳುತ್ತಾರೆ, ಎಲ್ಲರಿಂದ ಬೀಳ್ಕೊಡುಗೆ ತೆಗೆದುಕೊಳ್ಳುತ್ತಾರೆ. ಏಕೆಂದರೆ ತಂದೆ ಯಾವಾಗ ಮಹಾಕಾಲ ಆಗುತ್ತಾರೆ ಆಗ ಕೇವಲ ಮಹಾಕಾಲ ಆಗಿಯೇ ಇರುತ್ತಾರೆ. ಅಂದ ಮೇಲೆ ಎಲ್ಲರೂ ತಂದೆಗೆ ಮಕ್ಕಳು ಆಗಿದ್ದಾರಲ್ಲವೇ? ಮಕ್ಕಳ ಮನಸ್ಸಿನಲ್ಲಿ ಸಂಕಲ್ಪ ಬರುತ್ತದೆ, ತಂದೆಯ ಪಾತ್ರ ಇನ್ನು ಎಷ್ಟು ಸಮಯ ನಡೆಯುತ್ತದೆ? ಅದಕ್ಕೆ ತಂದೆ ಏನು ಹೇಳುತ್ತಾರೆ? ಜಾಸ್ತಿ ಸಮಯ ಇಲ್ಲ, ಏಕೆಂದರೆ ಸಾಕಾರದಲ್ಲಿ ಎಲ್ಲರ ಜೋಳಿಗೆಯನ್ನು ತುಂಬಿಸಿದ್ದೇನೆ ಅಲ್ಲವೇ?
ಇಡೀ ವಿಶ್ವದ ಕಡೆಗೆ ತಂದೆಯ ದೃಷ್ಟಿ ಹೋಗುತ್ತದೆ. ಅದರ ಮಧ್ಯದಲ್ಲಿಯೇ ತಂದೆ ತನ್ನ ಕರ್ತವ್ಯವನ್ನು ಪ್ರಾರಂಭ ಮಾಡುತ್ತಾರೆ. ಮತ್ತೆ ಯಾವಾಗ ಒಂದು ಸಾರಿ ಮಹಾಕಾಲನ ರೂಪದಲ್ಲಿ ಬರುತ್ತಾರೆ, ಆಗ ಮಕ್ಕಳಿಗೆ ತಂದೆಯಾಗಿ ಕಾಣಿಸುವುದಿಲ್ಲ. ಇಂದು ಯಾರು ಎಲ್ಲೆಲ್ಲಿ ಕುಳಿತು ಈಗಲೂ ಸಹ ಏನು ಹೇಳುತ್ತಾರೆ? ಇಲ್ಲ ಇಲ್ಲ, ಅಲ್ಲಿ ಬಾಬಾ ಬರಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಹೇಗೆ ವರ್ತಮಾನದಲ್ಲಿ ಮಕ್ಕಳು ಈ ರೀತಿ ಹೇಳುತ್ತಿದ್ದಾರೆ, ಅಂಥವರಿಗೋಸ್ಕರ ತಂದೆ ಏನು ಹೇಳುತ್ತಾರೆ? ಮಹಾಕಾಲನಾಗಿ ಹೇಳುತ್ತೇನೆ, ಹೌದು, ತಾವು ಹೇಳುವುದು ಸತ್ಯವಾಗಿದೆ. ಏಕೆಂದರೆ ಈಗ ತಂದೆಯೇ ಇಲ್ಲ, ಸಮಯ ಕಡಿಮೆ ಇದೆ, ತಪ್ಪುಗಳನ್ನು ಮಾಡಬೇಡಿರಿ. ಒಂದು ವೇಳೆ ಮಕ್ಕಳಿಗೆ ತಂದೆ ಹೇಳಿದಾಗ ಸಮಯ ಕಡಿಮೆ ಇದೆ, ತಪ್ಪುಗಳನ್ನು ಮಾಡಬೇಡಿರಿ ಎಂದು, ಆಗ ಎಲ್ಲಕ್ಕಿಂತ ಮೊದಲು ಮಕ್ಕಳು ತಮ್ಮ ಲೌಕಿಕ ಕಾರ್ಯ ವ್ಯವಹಾರಗಳನ್ನು ಬಿಡುವ ಮಾತನಾಡುತ್ತಾರೆ. ಯಾವಾಗ ತಂದೆಗೆ ಅದನ್ನು ಬಿಡಿಸಬೇಕೋ ಆಗ ಬಿಡಿಸುತ್ತಾರೆ ಮತ್ತು ನಿಮ್ಮಿಂದ ಅದು ಬಿಟ್ಟು ಹೋಗುತ್ತದೆ. ಲೌಕಿಕ ಕಾರ್ಯ ವ್ಯವಹಾರಗಳನ್ನು ಬಿಟ್ಟು ತಂದೆಯ ಹತ್ತಿರ ಬಂದು ಕುಳಿತು ನೀವು ಎಷ್ಟು ಸೇವೆ ಮಾಡುತ್ತೀರಿ, ಎಷ್ಟು ಮಾಡುತ್ತೀರಿ? ಕೇವಲ ಇಲ್ಲಿ ಕುಳಿತು ಮಾತನಾಡುವುದರಿಂದ ಏನೂ ಆಗುವುದಿಲ್ಲ. ಜ್ಞಾನದ ಚರ್ಚೆ ಮಾಡುವುದರಿಂದ ಏನೂ ಆಗುವುದಿಲ್ಲ. ಸೇವೆ ಮಾಡುವುದರಿಂದ ಕಾರ್ಯ ಆಗುತ್ತದೆ. ಕೆಲವರು ದೇಹಾಭಿಮಾನಕ್ಕೆ ಈ ರೀತಿ ಬಲಿಯಾಗಿರುತ್ತಾರೆ. ಅವರು ತಮ್ಮ ಸೇವೆಯನ್ನೂ ಸಹ ಮಾಡಿಕೊಳ್ಳುವುದಿಲ್ಲ. ಬಾಬನ ಮನೆಯಲ್ಲಿ ಊಟ ಸಿಗುತ್ತದೆ, ಪರಸ್ಪರರ ಜೊತೆಗೆ ಕುಳಿತು ಒಂದೆರಡು ಮಾತನಾಡೋಣ ಎಂದು ಬರುತ್ತಾರೆ. ನೀವು ಬೇರೆಯವರಿಗೂ ಬರುವುದಕ್ಕೆ ಹೇಳುತ್ತೀರಿ. ಇದರಿಂದ ಪುರುಷಾರ್ಥವಾಗುತ್ತದೆ ಏನು? ಒಂದು ವೇಳೆ ತಂದೆಯ ಮನೆಗೆ ಬರಬೇಕಾದರೆ, ಬರಲು ಇಷ್ಟಪಟ್ಟರೆ ತಂದೆಯ ಆಜ್ಞೆ ಏನಿದೆ? ತಂದೆ ನಿಮಿತ್ತರ ಮೂಲಕ ಯಾವ ಆಜ್ಞೆಯನ್ನು ಕೊಡುತ್ತಾರೆ ಅದಕ್ಕೆ ಆಯಿತು, ಆಗಲಿ ಮಾಡುತ್ತೇನೆ ಎಂದು ಹೇಳಬೇಕು. ತಂದೆ ಎಲ್ಲರನ್ನೂ ಕರೆಸುತ್ತಾರೆ, ಎಲ್ಲರ ಸೇವೆಯನ್ನು ನೋಡುತ್ತಾರೆ. ಆದರೆ ಮಕ್ಕಳು ಹೇಗೆ ಮಾಡುತ್ತಾರೆ? ಬಾಬನ ಮನೆಗೆ ಬಂದಿರುವುದು ಭಾಗ್ಯವನ್ನು ಜಮಾ ಮಾಡಿಕೊಳ್ಳಲು, ತಿರುಗಾಡಲು ಬಂದಿಲ್ಲ. ಈಗ ಯಾರೆಲ್ಲ ಬಂದಿದ್ದೀರಿ ಅವರು ಒಂದು ಲಕ್ಷ್ಯವನ್ನು ಇಟ್ಟುಕೊಂಡು ಬಂದಿದ್ದೀರಿ. ಯಾವುದೇ ಸೇವೆ ಸಿಕ್ಕರೂ ಆಗಲಿ ಮಾಡುತ್ತೇವೆ ಎಂದು ಹೇಳುತ್ತೀರಿ. ನನಗೆ ಇದು ಬರುವುದಿಲ್ಲ ಎಂದರೆ ಈ ಮಾತನ್ನು ಬಾಬಾ ಕೇಳುವುದಿಲ್ಲ. ಯಾವುದಾದರೂ ಸೇವೆ ಇರಬಹುದು, ವಾಚಾ ಸೇವೆ, ಕರ್ಮಣ ಸೇವೆಯಾಗಿರಬಹುದು ಅಥವಾ ಮನಸ್ಸಿನ ಸೇವೆ.
ಪ್ರತಿಯೊಬ್ಬರಿಗೂ ಈ ಮಾತನ್ನು ತಂದೆ ಹೇಳುತ್ತಿದ್ದಾರೆ. ಬಲೆ ಇಲ್ಲಿ ಕುಳಿತಿರಬಹುದು, ಹೊರಗಡೆ ಕುಳಿತಿರಬಹುದು, ಇಲ್ಲಿ ಬರುವವರು ಆಗಿರಬಹುದು, ಯಾರು ಈ ರೀತಿ ಯೋಚನೆ ಮಾಡುತ್ತಾರೆ, ನಾವು ತಂದೆಯ ಜೊತೆಗೆ ಇದ್ದು ಪುರುಷಾರ್ಥ ಮಾಡುತ್ತೇವೆ ಅಂಥವರು ಯಾವ ಮಕ್ಕಳೂ ಸಹ ನಾನು ಈ ಸೇವೆ ಮಾಡುವುದಿಲ್ಲ ಅಥವಾ ನನಗೆ ಇದು ಬರುವುದಿಲ್ಲ ಎಂದು ಹೇಳುವಂತಿಲ್ಲ. ಎಲ್ಲಕ್ಕಿಂತ ವಿಶೇಷ ಮಾತು ಎಂದರೆ ಯಾರು ಹೊರಗಡೆ ಕುಳಿತು ಆ ಕಡೆ ಈ ಕಡೆ ಮಾತುಗಳಲ್ಲಿ ತಮ್ಮ ಸಮಯವನ್ನು ಹಾಳು ಮಾಡುತ್ತಿದ್ದಾರೆ ಆ ಮಕ್ಕಳು ವಿಶೇಷವಾಗಿ ಗಮನ ಕೊಡಬೇಕು. ಕಡಿಮೆ ಮಾತನಾಡಬೇಕು, ಜಾಸ್ತಿ ಸೇವೆ ಮಾಡಬೇಕು. ಸಮಯ ಕಡಿಮೆ ಇದೆ, ವ್ಯರ್ಥವಾಗಿ ಹಾಳು ಮಾಡಬಾರದು. ಇಂದು ತಂದೆ ಮಿಲನವನ್ನು ಮಾಡಲು ಬಂದಿದ್ದಾರೆ. ಪ್ರತಿಯೊಬ್ಬ ಮಕ್ಕಳು ಬಾಬನ ಮಿಲನ ಮಾಡುವುದಕ್ಕೋಸ್ಕರ ಹಾತೊರೆಯುತ್ತಿದ್ದೀರಿ. ಬಾಬಾ ನಾವು ಬರಬಹುದಾ? ಬಾಬಾ ಹೇಳುತ್ತಾರೆ, ಈಗ ತಂದೆಯ ಕರೆ ಬಂದಾಗ ಆಗ ನೀವು ಬನ್ನಿರಿ, ಆದರೆ ಅಲ್ಲಿ ಇಲ್ಲಿ ಹೋಗಿ ಸೇವೆ ಮಾಡಿರಿ. ಮನಸಾ ಸೇವೆ, ವಾಚಾ ಸೇವೆ, ಕರ್ಮಣ ಸೇವೆ ಮಾಡಿ ತಂದೆಗೆ ನಿಮ್ಮ ಸೇವೆಯ ಚಾರ್ಟನ್ನು ಕಳುಹಿಸಿಕೊಡಿರಿ. ಯಾರು ತಮ್ಮ ಲೌಕಿಕ ಮನೆಯಲ್ಲಿಯೂ ಬೇರೆಯವರಿಗೆ ಕೆಲಸ ಮಾಡಲು ಆರ್ಡರ್ ಕೊಡುತ್ತಾರೆ ಅದನ್ನು ಬಾಬಾ ನೋಡುತ್ತಾರೆ. ನೀವು ಈ ರೀತಿ ಮಾಡಿರಿ, ಅದನ್ನು ಮಾಡಿರಿ, ಇದನ್ನು ಮಾಡಿಲ್ಲ ಎಂದು ಬೇರೆಯವರಿಗೆ ಹೇಳುತ್ತಾರೆ. ಆ ಮಕ್ಕಳಿಗೆ ವಿಶೇಷವಾಗಿ ತಂದೆ ಹೇಳುತ್ತಾರೆ, ಬೇರೆಯವರಿಗೆ ಆರ್ಡರ್ ಕೊಡಬೇಡಿರಿ, ಅವಶ್ಯವಾಗಿ ಅವರಿಗೆ ಆರ್ಡರ್ ಕೊಡಬೇಡಿರಿ. ಯಾರು ಹೊರಗಡೆ ಕುಳಿತು ಆರ್ಡರ್ ಕೊಡುತ್ತಾರೆ ಅವರಿಗೆ ಯಾಕೆ ಬೇರೆಯವರಿಗೆ ಆರ್ಡರ್ ಮಾಡಬೇಕು? ಮೊದಲು ಲೌಕಿಕ ಮನೆಯಲ್ಲಿ ದೇಹಾಭಿಮಾನವನ್ನು ತೆಗೆದುಹಾಕಿರಿ. ನಂತರ ಪಾರಲೌಕಿಕ ತಂದೆ ಎಲ್ಲರಿಗೂ ಆಮಂತ್ರಣ ಕೊಡುತ್ತಾರೆ. ಯಾಕೆಂದರೆ ಪಾರಲೌಕಿಕ ತಂದೆಯ ಮನೆಯಲ್ಲಿ ಯಾರೂ ಯಾರ ಮೇಲೂ ಆರ್ಡರ್ ನಡೆಸುವಂತಿಲ್ಲ. ಇಲ್ಲಿ ಬಂದು ಬೇರೆಯವರಿಗೆ ಈ ಕೆಲಸ ಮಾಡಿರಿ ಎಂದು ಆರ್ಡರ್ ಕೊಡುವಂತಿಲ್ಲ. ಮೊದಲು ಎಲ್ಲಿ ಕುಳಿತಿದ್ದೀರಿ ಅಲ್ಲಿ ತಮ್ಮ ಲೌಕಿಕ ಮನೆಯಲ್ಲಿ ಯಾರು ಬೇರೆಯವರಿಗೆ ಆರ್ಡರ್ ಕೊಡುತ್ತೀರಿ, ಅದನ್ನು ಮಾಡಿ ಇದನ್ನು ಮಾಡಿರಿ ಎಂದು ಹೇಳುತ್ತೀರಿ, ನಿಮ್ಮ ಮನೆಯಲ್ಲಿಯೇ ಮೊದಲು ದೇಹಾಭಿಮಾನವನ್ನು ಸಮಾಪ್ತಿ ಮಾಡಿಕೊಳ್ಳಿರಿ. ಸರಿತಾನೆ? ಒಳ್ಳೆಯದು. ಈ ರೀತಿ ನೆನಪಿನಲ್ಲಿ ತೇಲಾಡುವಂತಹ ಮಕ್ಕಳಿಗೆ, ಜ್ಞಾನದ ನೃತ್ಯ ಮಾಡುವಂತಹ ಮಕ್ಕಳಿಗೆ, ಈ ರೀತಿ ಪ್ರತಿಗಳಿಗೆ ಎವರ್ ರೆಡಿಯಾಗಿರುವಂತಹ ಮಕ್ಕಳಿಗೆ ಬಾಪ್ ದಾದಾರವರ ಮಧುರ ನೆನಪು ಪ್ರೀತಿಗಳು.
ವೈಯಕ್ತಿಕವಾದ ಮಾತುಕತೆಗಳು. ಖುಷಿಯಾಗಿರಿ, ಅನ್ಯರನ್ನು ಖುಷಿಯಾಗಿ ಇಡಬೇಕು. ಮನಸ್ಸು ಆರೋಗ್ಯವಾಗಿ ಇದ್ದಾಗಲೇ ಎಲ್ಲವೂ ಆರೋಗ್ಯವಾಗಿ ಇರುತ್ತದೆ. ಈ ಸಂಸಾರದಲ್ಲಿ ಸತ್ಯ ಸಂಬಂಧ ತಂದೆ ಮತ್ತು ಮಕ್ಕಳ ಸಂಬಂಧ, ಆತ್ಮ ಮತ್ತು ಪರಮಾತ್ಮನ ಸಂಬಂಧ ಆಗಿದೆ. ಅನ್ಯ ಎಲ್ಲ ಸಂಬಂಧಗಳು ಎಲ್ಲರನ್ನೂ ಬಿಟ್ಟು ಹೋಗುವಂತಹ ಸಂಬಂಧಗಳು. ಅದರೊಂದಿಗೆ ಪ್ರೀತಿಯನ್ನು ಜೋಡಿಸುತ್ತೀರಿ, ಅದರ ಬಗ್ಗೆ ನಶೆ ಇರುತ್ತದೆ, ಖುಷಿಯಾಗುತ್ತದೆ. ವಾ, ನಾನು ನನ್ನ ಜೊತೆಗಾರನನ್ನು ಆಯ್ಕೆ ಮಾಡುವುದರಲ್ಲಿ ಯಾವ ತಪ್ಪೂ ಮಾಡಿಲ್ಲ ಎಂದು ಹೇಳುತ್ತೀರಿ. ಸಂತುಷ್ಟತೆ ಆಗಬೇಕು. ನಾನು ಇಂತಹ ಜೊತೆಗಾರನನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ, ಅವರು ನಾನು ಶರೀರದಲ್ಲಿ ಇದ್ದರೂ ಸಹ ನನ್ನ ಜೊತೆಗಿದ್ದಾರೆ ಹಾಗೂ ಶರೀರ ಬಿಟ್ಟ ನಂತರವೂ ನನ್ನ ಜೊತೆಗೆ ಇರುತ್ತಾರೆ. ಈ ನಶೆ ಇರಬೇಕು, ಈ ಖುಷಿ ಇರಬೇಕು. ಹೇಗೆ ಮಕ್ಕಳಿಗೆ ತಂದೆಯ ಮೇಲೆ ಅಧಿಕಾರ ಇದೆಯಲ್ಲವೇ? ಅಧಿಕಾರಿಗಳು ಎಂದೂ ದುಃಖಿಯಾಗುವುದಿಲ್ಲ, ಅಳುವುದಿಲ್ಲ, ನಿಶ್ಚಿಂತರಾಗಿರುತ್ತಾರೆ. ನನ್ನ ತಂದೆ ಕುಳಿತಿದ್ದಾರೆ, ನನ್ನ ಜೊತೆ ಇದ್ದಾರೆ, ನನ್ನನ್ನು ಸಂಭಾಲನೆ ಮಾಡುತ್ತಾರೆ. ಸರಿ ತಾನೆ? ಖುಷಿಯಾಗಿದ್ದೀರಲ್ಲವೇ? ನಿಮ್ಮೊಂದಿಗೆ ನೀವು ಸಂತುಷ್ಟರಾಗಿದ್ದೀರಾ? ನಿಮ್ಮ ಜೊತೆಗಾರರೊಂದಿಗೆ ಖುಷಿಯಾಗಿದ್ದೀರಾ? ಎವರ್ ರೆಡಿಯಾಗಿದ್ದೀರಲ್ಲವೇ? ಸ್ವಲ್ಪವೂ ನಿಧಾನ ಮಾಡಬಾರದು. ತಂದೆ ಹೇಳಿದಾಗ ಮಕ್ಕಳೇ ಹೋಗೋಣ ಎಂದರೆ ಆಗ ಮಕ್ಕಳು ಜಿ ಬಾಬಾ ಎಂದು ತಂದೆಯ ಜೊತೆಗೆ ಹೋಗಬೇಕು. ಅದನ್ನು ತೆಗೆದುಕೊಳ್ಳುತ್ತೇನೆ, ಇದನ್ನು ತೆಗೆದುಕೊಳ್ಳುತ್ತೇನೆ, ಇದು ಉಪಯೋಗಕ್ಕೆ ಬರುತ್ತದೆ ಎಂದು ಹೇಳಬಾರದು. ಏನು ಹೇಳಬೇಕು? ಆಯಿತು ಬಾಬಾ, ಬರುತ್ತೇನೆ. ಖುಷಿಯಾಗಿದ್ದೀರಾ? ತಂದೆ ಸಿಕ್ಕಿದ್ದಾರೆ ಅಂದ ಮೇಲೆ ನಿಶ್ಚಿಂತರಾಗಬೇಕು. ಯಾವುದೇ ಚಿಂತೆ ಮಾಡಬಾರದು. ನಿಶ್ಚಿಂತರಾಗಿ ಮೇಲೆ ಹಾರುತ್ತಿರಬೇಕು. ತಮ್ಮನ್ನು ತಾವು ಇಷ್ಟು ಶಕ್ತಿಶಾಲಿಯನ್ನಾಗಿ ಮಾಡಿಕೊಳ್ಳಬೇಕು. ತಾವು ಯಾರ ಹಿಂದೆಯೂ ಓಡಬಾರದು. ನಿಮ್ಮ ಹಿಂದೆ ಎಲ್ಲರೂ ಓಡಬೇಕು. ಅಷ್ಟು ಶಕ್ತಿಶಾಲಿಯನ್ನಾಗಿ ಮಾಡಿಕೊಳ್ಳಬೇಕು. ಸರಿ ತಾನೆ? ಅಷ್ಟು ಶಕ್ತಿ ಇದೇನಾ? ಎಷ್ಟು? ಬಹಳ ಶಕ್ತಿ. ನೀವೀಗ ಯೋಚಿಸಿರಿ, ಯಾರ ಬೆನ್ನೆಲುಬು ಗಟ್ಟಿಯಾಗಿರುತ್ತದೆ ಅವರಲ್ಲಿ ಎಷ್ಟು ಶಕ್ತಿ ಇರುತ್ತದೆ. ಈಗ ನೀವೆಲ್ಲ ಮಕ್ಕಳಿಗೆ ಬೆನ್ನೆಲುಬು ಯಾರಾಗಿದ್ದಾರೆ? ಅವರು ಯಾರ ಕಣ್ಣಿಗೂ ಕಾಣಿಸುವುದಿಲ್ಲ, ಆದರೆ ಅವರಲ್ಲಿ ಎಷ್ಟೊಂದು ಶಕ್ತಿ ಇದೆ. ಸರಿ ತಾನೆ? ಖುಷಿಯಾಗಿ ಇರಬೇಕು. ಕಣ್ಣೀರು ಹರಿಯುವುದಾದರೆ ತಂದೆಯನ್ನು ನೆನಪು ಮಾಡಿ ಕಣ್ಣೀರು ಹರಿಸಬೇಕು, ಬೇರೆ ಯಾರಿಗೋ ಅಲ್ಲ. ಚೆನ್ನಾಗಿದ್ದೀರಿ ಅಲ್ಲವೇ?
ಎಷ್ಟು ಚೆನ್ನಾಗಿದ್ದೀರಿ. ಸದಾ ಈ ರೀತಿ ಮುಗುಳ್ನಗುತ್ತಾ ಇರಬೇಕು. ಮುಗುಳ್ನಗುತ್ತಾ ಇರಿ. ಆರೋಗ್ಯವಾಗಿ ಇದ್ದೀರಾ? ಮನಸ್ಸು ಹಾಗೂ ತನುವು ಎರಡನ್ನು ಏನು ಮಾಡಿಕೊಳ್ಳಬೇಕು? ಆರೋಗ್ಯವಂತ. ಏಕೆಂದರೆ ಮುಂದೆ ಹೋದಂತೆ ಸೇವೆಯ ಬುಟ್ಟಿಯನ್ನು ಬಹಳ ಚೆನ್ನಾಗಿ ಇಡಲಾಗುತ್ತದೆ. ನೌಕರಿಯ ಬುಟ್ಟಿಯಂತೂ ಮುಕ್ತಾಯವಾಯಿತು. ಈಗ ಅದಕ್ಕಿಂತಲೂ ಸಹ ಭಾರವಾದ ಬುಟ್ಟಿ ನಿಮ್ಮ ತಲೆಯ ಮೇಲೆ ಬರಲಿದೆ, ಸರಿ ತಾನೆ? ಆಗ ಬಾಬಾ ನನಗೆ ಇದು ಭಾರವಾಗುತ್ತಿದೆ ಎಂದು ಹೇಳುವುದಿಲ್ಲ ತಾನೆ? ಅಂದ ಮೇಲೆ ನಿಮ್ಮನ್ನು ನೀವು ಶಕ್ತಿಶಾಲಿಯನ್ನಾಗಿ ಮಾಡಿಕೊಳ್ಳಿರಿ. ಸರಿ, ಖುಷಿಯಾಗಿದ್ದೀರಾ? ಇದೇ ರೀತಿ ಹೊಸ ಹೊಸ ಸೇವೆಗಳನ್ನು ಮಾಡಬೇಕು. ನೋಡುತ್ತೇನೆ ಎಷ್ಟು ಜನರನ್ನು ತಂದೆಯ ಮಕ್ಕಳನ್ನಾಗಿ ಮಾಡುತ್ತೀರಿ, ಎಷ್ಟು ಜನರನ್ನು ತಂದೆಯ ಮಿಲನ ಮಾಡಿಸುತ್ತೀರಿ. ಎಷ್ಟೊಂದು ಸೇವೆ ಬಾಕಿ ಇದೆ. ಕೆಲವರು ಕೇಳುತ್ತಾರೆ, ಕೆಲವರು ಕೇಳುವುದಿಲ್ಲ. ಆದರೆ ನೀವು ತಿಳಿಸಬೇಕು ಮತ್ತು ನಿಮ್ಮ ದೇಹಾಭಿಮಾನವನ್ನು ಮನೆಯಲ್ಲಿಯೇ ಬಿಟ್ಟು ಹೋಗಬೇಕು. ಇವರು ಜ್ಞಾನ ಕೇಳದೇ ಇದ್ದರೆ ನನಗೆ ಅವಮಾನವಾಗುತ್ತದೆ ಎಂದು ಯೋಚಿಸಬಾರದು. ಅವಮಾನವಾಗುವುದಿಲ್ಲ. ನನ್ನ ಬಾಬನಿಗೆ ಎಲ್ಲವೂ ಸರಿಯಾಗಿದೆ. ಬಲೆ ಒಂದೆರಡು ನಾಲ್ಕು ನಿಂದನೆಗಳು ಸಿಕ್ಕರೂ ಪರವಾಗಿಲ್ಲ, ಆದರೆ ಅದರ ಬದಲಿಗೆ ನನ್ನ ಮೇಲೆ ಹೂಗಳನ್ನೇ ಸುರಿಸುತ್ತಾರೆ ಎಂದು ಯೋಚಿಸಿರಿ. ತಮ್ಮ ಸೇವೆಯ ವೇಗವನ್ನು ವೃದ್ಧಿ ಮಾಡಿಕೊಳ್ಳಿರಿ. ತೀವ್ರವಾಗಿ ಸೇವೆ ಮಾಡಿರಿ. ಈಗ ನಿಮ್ಮ ವೇಗ ನಿಧಾನವಾಗಿ ಇದೆ. ಎಷ್ಟೊಂದು ಸಮಯ ಆಗಿದೆ. ಇಲ್ಲ ಎಂದರೆ ಬಹಳ ವೇಗವಾಗಿ ಸೇವೆ ಮಾಡುವಂತಹ ಮಕ್ಕಳನ್ನು ತಂದೆ ಕರೆದುಕೊಂಡು ಬರುತ್ತಾರೆ. ಸಂಪೂರ್ಣ ಗಮನ ಇರಲಿ. ಎಷ್ಟು ವರ್ಷ ಆಗಿದೆ ಎಣಿಕೆ ಮಾಡಿರಿ. ಹಾಗೂ ಯಾರು ಹೊಸದಾಗಿ ಮಕ್ಕಳು ಬರುತ್ತಾರೆ, ಸೇವೆಯನ್ನು ತೀವ್ರವಾಗಿ ಮಾಡುವಂತಹ ಮಕ್ಕಳು ಅವರು ಆರು ತಿಂಗಳಲ್ಲಿ ಎಷ್ಟೊಂದು ಸೇವೆ ಮಾಡುತ್ತಾರೆ. ನಿಮ್ಮ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಸೇವೆ ಮಾಡಿರಿ. ನಂತರ ಬಾಬನ ಮೇಲೆ ಬಿಟ್ಟು ಬಿಡಿ. ಸರಿ ತಾನೆ? ಸ್ವಪರಿವರ್ತನೆಯಿಂದ ಎಲ್ಲವೂ ಪರಿವರ್ತನೆಯಾಗುತ್ತದೆ. ಚೆನ್ನಾಗಿದ್ದೀರಾ? ಯಾವುದೇ ಚಿಂತೆ ಇಲ್ಲ ತಾನೆ? ನಿಶ್ಚಿಂತರಾಗಿದ್ದೀರಾ? ನಿಶ್ಚಿಂತರಾಗಿದ್ದೀರಲ್ಲವೇ? ಪ್ರತಿಯೊಂದು ಕಡೆಯಿಂದ ಪ್ರತಿಯೊಂದು ರೀತಿಯಿಂದ ತಮ್ಮನ್ನು ತಾವು ಶಕ್ತಿಶಾಲಿ ಮಾಡಿಕೊಳ್ಳಬೇಕು. ತಮ್ಮ ಮನಸ್ಸನ್ನು ಇಷ್ಟೊಂದು ಶಕ್ತಿಶಾಲಿ ಮಾಡಿಕೊಳ್ಳಬೇಕು. ಮಾಯೆ ಯಾವುದೇ ರೀತಿಯಿಂದಲೂ ನಿಮ್ಮನ್ನು ಹಿಡಿಯಲು ಸಾಧ್ಯವಾಗಬಾರದು. ನನ್ನಲ್ಲಿ ಯಾವುದೇ ಇಂತಹ ದುರ್ಬಲತೆ ಇರಬಾರದು. ಆ ದುರ್ಬಲತೆಯಿಂದಲೇ ಮಾಯೆ ನನ್ನನ್ನು ಹಿಡಿಯಲು ಸಾಧ್ಯವಾಗುತ್ತದೆ. ಸರಿತಾನೆ? ಶಕ್ತಿಶಾಲಿಯಾಗಿದ್ದೀರಾ? ತಂದೆ ಹೇಳುತ್ತಾರೆ, ನಿಶ್ಚಿಂತ ಚಕ್ರವರ್ತಿಗಳಾಗಿರಿ. ನಿಶ್ಚಿಂತ, ಇಷ್ಟು ನಿಶ್ಚಿಂತರಾಗಬೇಕು. ತಂದೆ ತಾವಾಗಿಯೇ ಬಂದು ನೋಡಿರಿ ಮಕ್ಕಳು, ಎಂತಹ ಪರಿಸ್ಥಿತಿಯಲ್ಲಿ ನೀವು ಸಿಕ್ಕಿಕೊಳ್ಳುವವರಿದ್ದೀರಿ. ಆದರೆ ತಂದೆ ನಿಮ್ಮ ಕೈಯನ್ನು ಹಿಡಿದು ಆ ಪರಿಸ್ಥಿತಿಯಿಂದ ಹೊರಗೆ ಕರೆದುಕೊಂಡು ಬಂದಿದ್ದಾರೆ ಎನ್ನುತ್ತಾರೆ. ಇದನ್ನು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ನಮ್ಮ ಯಾತ್ರೆ ಎಲ್ಲೆಲ್ಲೋ ತಿರುಗಾಡುತ್ತಿತ್ತು. ಆದರೆ ಯಾವಾಗ ಇಷ್ಟು ಚೆನ್ನಾಗಿ ಆಗಿದ್ದೀರಿ? ಇಷ್ಟೊಂದು ಭರವಸೆಯನ್ನು ಇಟ್ಟುಕೊಳ್ಳಬೇಕು. ಬರುವಂತಹ ಸಮಯದಲ್ಲಿ ನನ್ನ ಜೀವನ ಬಹಳ ಚೆನ್ನಾಗಿರುತ್ತೆ, ಬಹಳ ಸುಖಮಯವಾಗಿರುತ್ತದೆ, ಬಹಳ ಪ್ರೀತಿಯಿಂದ ಇರುತ್ತದೆ. ಎಲ್ಲಿಗೆ ನೀವು ಹೋಗುವವರಾಗಿದ್ದೀರಿ ಅಲ್ಲಿ ಏನೂ ಇರಲಿಲ್ಲ. ಆದರೆ ಎಲ್ಲಿ ಇಂದು ನೀವು ಕುಳಿತಿದ್ದೀರಿ ಅಲ್ಲಿ ಈ ರೀತಿ ಯಾವುದೂ ಇಲ್ಲ ಎಂದು ಅಲ್ಲ, ಎಲ್ಲವೂ ಇರುತ್ತದೆ. ಯಾರಿಗೆ ತಂದೆ ಕುಳಿತಿದ್ದಾರೆ ಆ ಮಕ್ಕಳಿಗೆ ಯಾವ ಮಾತಿನ ಚಿಂತೆ ಇರುತ್ತದೆ? ಏನಾಗಬೇಕು? ನಿಶ್ಚಿಂತರಾಗಬೇಕು. ಸರಿತಾನೆ? ಚೆನ್ನಾಗಿದ್ದೀರಾ? ಸೇವೆ ಚೆನ್ನಾಗಿ ನಡೆಯುತ್ತಿದೇನು? ಪರಿಶುದ್ಧವಾಗಿ ಸೇವೆ ಮಾಡಿರಿ. ಎಷ್ಟು ಸೇವೆ ರಿಫೈನ್ ಆಗಿ ಮಾಡುತ್ತೀರಿ ಅಷ್ಟೇ ನಿಮ್ಮ ಮನಸ್ಸು ಸಹ ಪರಿಶುದ್ಧವಾಗುತ್ತದೆ, ತನುವೂ ಸಹ ಪರಿಶುದ್ಧವಾಗುತ್ತದೆ. ಯೋಚಿಸಿರಿ, ಆಗ ಎಲ್ಲವೂ ರಿಫೈನ್ ಆಗುತ್ತದೆ. ಸಂಪೂರ್ಣ ಸ್ವಚ್ಛ ಹೇಗೆ ಆಗಬೇಕು? ಯಾವಾಗಲೂ ತಮ್ಮ ದರ್ಪಣವನ್ನು ಎದುರಿಗೆ ಇಟ್ಟುಕೊಳ್ಳಬೇಕು. ಯಾವಾಗಲೂ ನೋಡಿರಿ, ನಾನು ಎಷ್ಟು ಚೆನ್ನಾಗಿದ್ದೇನೆ. ಮುಖವನ್ನು ಅಲ್ಲ, ಮುಖವನ್ನು ನೋಡಿಕೊಳ್ಳುವುದಲ್ಲ, ಯಾವುದನ್ನು ನೋಡಬೇಕು? ತಮ್ಮನ್ನು ತಾವು ನೋಡಿಕೊಳ್ಳಿರಿ, ತಮ್ಮ ಮನಸ್ಸನ್ನು ನೋಡಿರಿ, ತಮ್ಮ ಸಂಸ್ಕಾರಗಳನ್ನು ನೋಡಿರಿ, ತಮ್ಮ ವಿಚಾರಗಳನ್ನು ಆ ಕನ್ನಡಿಯಲ್ಲಿ ನೋಡಿರಿ. ಇಂದು ತಂದೆ ಎಲ್ಲ ಮಕ್ಕಳಿಗೂ ಕನ್ನಡಿಯನ್ನು ಕೊಟ್ಟು ಹೋಗುತ್ತಿದ್ದಾರೆ. ಎಲ್ಲರಿಗೂ ದರ್ಪಣ ಸಿಕ್ಕಿದೆಯಲ್ಲವೇ? ತಂದೆ ಹೋಗುತ್ತಾ ಹೋಗುತ್ತಾ ಎಲ್ಲರಿಗೂ ದರ್ಪಣವನ್ನು ಕೊಟ್ಟು ಹೋಗುತ್ತಿದ್ದಾರೆ. ಎಲ್ಲರೂ ತಮ್ಮ ಇಚ್ಛೆಗಳಿಂದ ಹೊರಗೆ ಬಂದು ಇಚ್ಛಾ ಮಾತ್ರ ಅವಿದ್ಯ ಆಗಿರಿ. ಯಾವುದೇ ಇಚ್ಛೆ ಇರಬಾರದು. ಇಚ್ಛೆ ಇಲ್ಲ ತಾನೆ? ಏಕೆಂದರೆ ಇಚ್ಛೆ ಆಸೆ ಎಂದೂ ನಮ್ಮನ್ನು ಒಳ್ಳೆಯವರಾಗಲು ಬಿಡುವುದಿಲ್ಲ, ಸರಿತಾನೆ? ಪ್ರೀತಿಯಲ್ಲಿ ಕೊರತೆ ಇದ್ದರೆ ಅದನ್ನು ವೃದ್ಧಿ ಮಾಡಿಕೊಳ್ಳಿರಿ. ಪ್ರೀತಿಯ ಇಂಜೆಕ್ಷನನ್ನು ಹಾಕಿಸಿಕೊಳ್ಳಿರಿ. ಪ್ರೀತಿ ಎಷ್ಟು ಪರ್ಸೆಂಟ್ ಇದೆ ಎನ್ನುವುದನ್ನು ಸ್ವಲ್ಪ ಚೆಕ್ ಮಾಡಿಕೊಳ್ಳಿರಿ. ಎಲ್ಲ ವಿಷಯಗಳಲ್ಲಿ ನನ್ನ ಅಂಕಗಳು ಎಷ್ಟು ಇದೆ ಎನ್ನುವುದನ್ನು ಚೆಕ್ ಮಾಡಿಕೊಳ್ಳಿರಿ, ಸರಿತಾನೆ? ಹಾಗೂ ತಮ್ಮ ಸ್ವಮಾನವನ್ನು ಎಂದೂ ಮರೆಯಬಾರದು. ಓಕೆ? ತಮ್ಮನ್ನು ನೋಡಿದವರು ಏನು ಹೇಳಬೇಕು? ಒಂದೇ ಶಬ್ದ ಹೇಳಬೇಕು. ಯಾವ ಮನೆಯ ಬುನಾದಿ ನಿಮ್ಮಂತಹ ಮಕ್ಕಳು ಇದ್ದಾರೆ ಆ ಮನೆಯನ್ನು ಎಂದೂ ಒಡೆಯಲು ಸಾಧ್ಯವಿಲ್ಲ, ಸರಿನಾ? ಇನ್ನೂ ಚೆನ್ನಾಗಿ ಆಗಬೇಕು. ಎಷ್ಟು? ನಿಮಗೆ ಯಾವ ಟೈಟಲ್ ಕೊಟ್ಟಿದ್ದಾರೆ? ದಧೀಚಿ ಋಷಿ. ಯಾರು ಯಜ್ಞದಲ್ಲಿ ತಮ್ಮ ಮೂಳೆ ಮೂಳೆಯನ್ನು ಸ್ವಾಹ ಮಾಡಿದ್ದಾರೆ. ಯಾವಾಗಲೂ ತಂದೆಯ ಜೊತೆಗೆ ಈ ರೀತಿ ಖುಷಿಯಾಗಿರಬೇಕು. ಏನೆಲ್ಲ ಇಟಂಗಿಗಳು ಇದ್ದಾವೆ ಅವುಗಳನ್ನು ಸಹ ಚೆನ್ನಾಗಿ ಬೇಯಿಸಬೇಕು. ಯಾರೂ ಸಹ ಆ ಕಡೆ ಈ ಕಡೆ ಹೋಗಬಾರದು, ಸರಿ ತಾನೆ? ಒಳ್ಳೆಯದು ಮಕ್ಕಳೇ, ನನ್ನ ಬಾಬಾ ಎಂದು ಹೇಳಿರಿ. ತಂದೆಯ ಮೇಲೆ ಎಷ್ಟು ಪ್ರೀತಿ ಇದೆ, ಎಷ್ಟು ಇದೆ ಎಂದು ತೂಕ ಮಾಡಿ ತಿಳಿಸಿರಿ. ಯಾರಾದರೂ ಅಳತೆ ತೂಕ ಮಾಡಿದ್ದೀರಿ ಏನು? ಇಲ್ಲ. ಏಕೆಂದರೆ ತಂದೆಯ ಪ್ರೀತಿಯನ್ನು ಎಂದೂ ಸಹ ಅಳತೆ ತೂಕ ಮಾಡಲು ಆಗುವುದಿಲ್ಲ. ಯಾವುದೆಲ್ಲ ಸೂಕ್ಷ್ಮಾತಿ ಸೂಕ್ಷ್ಮ ದುರ್ಬಲತೆಗಳು, ಕೊರತೆಗಳು ಇದ್ದಾವೆ ಅವುಗಳನ್ನು ಸಹ ಬೇಗ ಬೇಗ ಸರಿ ಮಾಡಿಕೊಳ್ಳಿರಿ. ಪ್ರೀತಿಯಲ್ಲಿ ಅಂಕಗಳನ್ನು ಬಹಳ ಚೆನ್ನಾಗಿ ಪಡೆದುಕೊಂಡಿದ್ದೀರಿ. ಆದರೆ ಎಲ್ಲೆಲ್ಲಿ ದುರ್ಬಲತೆಗಳು, ಕೊರತೆಗಳು ಇದ್ದಾವೆ ಅವುಗಳನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು, ಸರಿತಾನೆ? ಖುಷಿಯಾಗಿದ್ದೀರಾ? ಒಳ್ಳೆಯದು. ಯಾರೆಲ್ಲ ಇಲ್ಲಿ ಕುಳಿತಿದ್ದೀರಿ ಎಲ್ಲ ಮಕ್ಕಳು ಟೋಲಿಯನ್ನು ತೆಗೆದುಕೊಳ್ಳಿರಿ. ತಂದೆ ಎಲ್ಲರಿಗೂ ಟೋಲಿಯನ್ನು ತಿನ್ನಿಸಿದರು. ಇಲ್ಲಿ ಎಲ್ಲರಿಗೂ ಬಾಬಾ ಕೈಯಲ್ಲಿ ಟೋಲಿ ಹಿಡಿದುಕೊಂಡು ಎಲ್ಲರ ಕಡೆ ತೋರಿಸಿದರು. ನಂತರ ಬಾಬಾ ತನ್ನ ಕೈಯಿಂದ ಒಬ್ಬೊಬ್ಬರಿಗೂ ಟೋಲಿಯನ್ನು ತಿನ್ನಿಸಿದರು. ಇಂದು ಎಲ್ಲ ಮಕ್ಕಳು ಸಂತುಷ್ಟ ಆಗಿದ್ದೀರಾ? ಬಾಬಾ ಮಯ್ಯನಿಗೋಸ್ಕರ ಟೋಲಿ ಎಂದು ಮಕ್ಕಳು ಕೇಳಿದರು. ಎಲ್ಲಿ ಇದ್ದಾರೆ? ನಿಮ್ಮ ಹತ್ತಿರವೇ ಇದ್ದಾರೆ. ತಂದೆಯ ಹತ್ತಿರ ಇದ್ದಾರೇನು? ಎಲ್ಲಿದ್ದಾರೆ? ಕರೆಯಿರಿ.
ಬಾಬಾ ನೀವು ಯಾವಾಗ ಬರುತ್ತೀರಿ? ಆಗ ಮಯ್ಯ ಸುಮ್ಮನಾಗುತ್ತಾರೆ, ಗುಪ್ತವಾಗುತ್ತಾರೆ. ಏನು ಹೇಳುತ್ತಾರೆ? ಬಾಬಾ ಈಗ ನಾನು ಬರುವುದಿಲ್ಲ. ಒಳ್ಳೆಯದು. ಮಕ್ಕಳಿಗೆ ಖುಷಿಯಾಗಿದೆಯಲ್ಲವೇ? ಖುಷಿ ಸಿಕ್ಕಿದೆನಾ? ಚೆನ್ನಾಗಿದ್ದೀರಾ? ಇದೇ ರೀತಿ ಇರಬೇಕು, ಎಂದೂ ಸಹ ದುಃಖ ಪಡಬಾರದು. ಒಂದು ವೇಳೆ ನಿಮ್ಮ ಚಾರ್ಟ್ ಚೆನ್ನಾಗಿದ್ದು ಯಾರಾದರೂ ನಿಮ್ಮಿಂದ ದುಃಖಿ ಆಗುತ್ತಿದ್ದಾರೆ ಎಂದರೆ ಅದರಲ್ಲಿ ಅವರ ನಷ್ಟವಾಗುತ್ತದೆ, ಅವರಿಗೆ ಹಾನಿಯಾಗುತ್ತದೆ. ಆದರೆ ಈ ರೀತಿಯು ಯಾರ ಜೊತೆಗೂ ಆಗಬಾರದು. ನಮ್ಮ ಜೀವನವನ್ನೇ ನರಕ ಮಾಡುವ ರೀತಿ ಅಥವಾ ನಮ್ಮ ಜೀವನವನ್ನು ಬೇರೆ ಕಡೆಗೆ ಕರೆದುಕೊಂಡು ಹೋಗುವ ರೀತಿ, ಸರಿತಾನೆ? ಇಂದು ತಂದೆ ತನ್ನ ಮಕ್ಕಳನ್ನು ನೋಡುತ್ತಿದ್ದಾರೆ. ಈ ಮಕ್ಕಳ ಪರಿಸ್ಥಿತಿಯನ್ನು ಮಾಯೆ ಎಷ್ಟು ಕೆಟ್ಟದಾಗಿ ಮಾಡಿಟ್ಟಿದೆ. ಬಹಳ ಮಾಡಿ ಇಲ್ಲೇ ಕುಳಿತಿದ್ದೇನೆ, ಆದರೆ ನೋಡಿ ಇಡೀ ವಿಶ್ವವನ್ನು ನೋಡುತ್ತಿದ್ದೇನೆ. ಪ್ರತಿಯೊಬ್ಬ ಮಕ್ಕಳು ಒದ್ದಾಡುತ್ತಿದ್ದಾರೆ, ಅಳುತ್ತಿದ್ದಾರೆ, ಕೂಗುತ್ತಿದ್ದಾರೆ, ಹೇ ಭಗವಂತ ಎಲ್ಲಿದ್ದೀಯಾ ಎಂದು ಕರೆಯುತ್ತಿದ್ದಾರೆ. ಒಳ್ಳೆಯದು ಮಕ್ಕಳೇ, ಮತ್ತೆ ಸಿಗುತ್ತೇನೆ. ಎಲ್ಲೇ ಹೊರಗಡೆ ಕುಳಿತಿದ್ದರೂ ಸಹ ಅವರಿಗೂ ಅವರೆಲ್ಲರಿಗೂ ಮಧುರಾತಿ ಮಧುರ ನೆನಪು ಪ್ರೀತಿಗಳು. ಮತ್ತೆ ಸಿಗುತ್ತೇನೆ. ವರದಾನ ಮಹಾದಾನಿ ಭವ. ಮಹಾದಾನಿ ಎಂದು ಯಾರಿಗೆ ಹೇಳಲಾಗುತ್ತದೆ? ಯಾರು ಸ್ವಯಂ ಪ್ರತಿ ಎಲ್ಲ, ಆದರೆ ಪ್ರತಿಯೊಂದು ವಸ್ತು, ಪ್ರತಿಯೊಂದು ಸಮಯ, ಅನ್ಯ ಎಲ್ಲವನ್ನೂ ದಾನ ಪುಣ್ಯ ಮಾಡುವುದರಲ್ಲಿ ತೊಡಗಿಸುತ್ತಾರೆ, ಅವರನ್ನು ಮಹಾದಾನಿ ಎಂದು ಹೇಳಲಾಗುತ್ತದೆ. ಯಾರು ಅವಿನಾಶಿ ದಾನ ಮಾಡುತ್ತಾ ಇರುತ್ತಾರೆ, ಸದಾ ದಾನ ಕೊಡುತ್ತಿರುತ್ತಾರೆ, ಅಂಥವರನ್ನು ಮಹಾದಾನಿ ಎಂದು ಹೇಳಲಾಗುತ್ತದೆ. ಈ ರೀತಿ ಸ್ವಯಂ ಪ್ರತಿ ಸಮಯ ಕೊಡುತ್ತಿದ್ದರೂ ಸಹ ಸದಾ ಈ ರೀತಿ ತಿಳಿದುಕೊಳ್ಳುತ್ತಾರೆ, ನಾನು ವಿಶ್ವದ ಸೇವೆಯಲ್ಲಿ ಇದ್ದೇನೆ, ಸದಾ ತಮ್ಮನ್ನು ಈ ಸೇವೆಯ ಸ್ಟೇಜಿನ ಮೇಲೆ ಇದ್ದೇನೆ ಎಂದು ತಿಳಿದುಕೊಂಡಾಗ ಪರಿವರ್ತನೆ ಆಗುತ್ತದೆ. ಒಳ್ಳೆಯದು. ಓಂ ನಮಃ ಶಿವಾಯ.